renukaswamy ಕೊಲೆ ಕೇಸ್ ಚಾರ್ಜ್ ಶೀಟ್ ಹಂತಕ್ಕೆ ಬಂದಿರೋ ಹೊತ್ತಿನಲ್ಲಿ ಮತ್ತೊಂದು ಸಂಕಷ್ಟಕ್ಕೆ ಸಿಲುಕಿದ್ದಾರೆ ನಟ ದರ್ಶನ್. ಈ ಹಿಂದೆ ನಿರ್ಮಾಪಕರೊಬ್ಬರಿಗೆ ದರ್ಶನ್ ಕೊಲೆ ಬೆದರಿಕೆ ಹಾಕಿರೋ ಆರೋಪ ಕೇಳಿಬಂದಿತ್ತು. ಕರೆ ಮಾಡಿ ದರ್ಶನ್ ಆ ಬೆದರಿಕೆ ಹಾಕಿದ್ದಾರೆ ಅಂತ ಹೇಳಲಾಗಿತ್ತು. ಈಗ ಆ ನಿರ್ಮಾಪಕರು ಕೋರ್ಟ್ ಮೆಟ್ಟಿಲು ಏರಿದ್ದಾರೆ. ಜೊತೆಗೆ ಇದೇ ಕೇಸ್ನ ತನಿಖಾ ವರದಿ ಕೂಡ ಬಂದದ್ದು. ವಿಚಾರಣೆಯಲ್ಲಿ ಹಲವಾರು ಸತ್ಯಗಳು ಹೊರಬಂದಿವೆ. ಏನದು ಕೇಸ್? ಈಗ ಆ ನಿರ್ಮಾಪಕರು ಕೋರ್ಟ್ ಮೆಟ್ಟಿಲು ಏರಿದ್ಯಾಕೆ? ಇಲ್ಲಿದೆ details report, take a look.
ಕೊಲೆ ಬೆದರಿಕೆ ಕೇಸ್, ದರ್ಶನ್ಗೆ ಇದರಲ್ಲೂ ಸಂಕಷ್ಟ ಉಂಟ. ಕೋರ್ಟ್ ಮೆಟ್ಟಿಲೇರಿದ ನಿರ್ಮಾಪಕ ಡಿ ಬಾಸ್ಗೆ ಇದು ಮತ್ತೊಂದು ಏಟ. ತಮಗೆ ಸಂಬಂಧವೇ ಇಲ್ಲದ ವಿಚಾರಕ್ಕೆ ತಲೆ ಹಾಕಿ ನಿರ್ಮಾಪಕರೊಬ್ಬರಿಗೆ ಕೊಲೆ ಬೆದರಿಕೆ ಹಾಕಿದ್ದಾರೆ ಎಂದು ದರ್ಶನ್ ಮೇಲೆ ಆರೋಪ ಬಂದಿತ್ತು. ತನ್ನ ಗ್ಯಾಂಗ್ನಲ್ಲಿ ಗುರುತಿಸಿಕೊಂಡಿದ್ದ ಧ್ರುವನ್ ಅನ್ನೋ ನಾಯಕ ನಟನ ಚಿತ್ರಕ್ಕೆ ಸಪೋರ್ಟ್ ಮಾಡೋ ಭರದಲ್ಲಿ ನಿರ್ಮಾಪಕರಿಗೆ ದರ್ಶನ್ ಕೊಲೆ ಬೆದರಿಕೆ ಹಾಕಲಾಗಿದೆ ಅನ್ನೋ ಆಡಿಯೋ ಕೂಡ ವೈರಲ್ ಆಗಿತ್ತು. ಈ ವಿಚಾರವಾಗಿ 2022ರಲ್ಲಿ ನಿರ್ಮಾಪಕ ಭರತ್ ಅನ್ನೋರು ಕೆಂಗೇರಿ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಿಸಿದ್ರು. ಆದರೆ ದೂರಿನ ಫೈಲು ಕಳೆದಿದೆ ಎನ್ನುವ ಕಾರಣಕ್ಕಾಗಿ ವಿಚಾರಣೆ ಕೂಡ ನಡೆದಿರಲಿಲ್ಲ. ಯಾವಾಗ renukaswamy ಕೊಲೆ ಕೇಸ್ನಲ್ಲಿ ದರ್ಶನ್ ಹೆಸರು ಕೇಳಿ ಬಂತು, ಈಗ ಮತ್ತೆ ಭರತ್ ಕೇಸ್ಗೆ ಜೀವ ಬಂದಿದೆ. ಡಾಕ್ಟರ್ ರಾಜ್ಕುಮಾರ್ ಕುಟುಂಬದ ಕುಡಿ ಧ್ರುವನ್ಗೆ ಸಿನಿಮಾ ಮಾಡೋದಾಗಿ ನಿರ್ಮಾಪಕ ಭರತ್ ಘೋಷಣೆ ಮಾಡಿದ್ರು. ನಂತರ ಶೂಟಿಂಗ್ ಕೂಡ ಆರಂಭಿಸಿದ್ರು. ಆದರೆ ಹಣಕಾಸಿನ ಕಾರಣದಿಂದಾಗಿ ಚಿತ್ರ ಅರ್ಧಕ್ಕೆ ನಿಂತಿತ್ತು. ನಿರ್ಮಾಪಕರು ಮತ್ತೆ ದುಡ್ಡು ಹೊಂದಿಸಿಕೊಂಡು ಬರೋ ಹೊತ್ತಿಗೆ ಚಿತ್ರತಂಡವೇ ಛಿದ್ರವಾಗಿತ್ತು. ಈ ವೇಳೆಯಲ್ಲಿ ಎಂಟ್ರಿ ಕೊಟ್ಟವರು ದರ್ಶನ್. ಈ ಸಿನಿಮಾವನ್ನ ಬಿಟ್ಟು ಬಿಡು ಅಂತೆಲ್ಲ ಆವಾಜ್ ಹಾಕಿದ್ರು. ಈ ಸಿನಿಮಾದಿಂದ ದೂರ ಇರದೇ ಇದ್ರೆ ನೀನೇ ಇರಲ್ಲ ಅನ್ನುವಂತಹ ಮಾತುಗಳು ವೈರಲ್ ಆದ ಆಡಿಯೋದಲ್ಲಿದ್ವು. ಈ ವಾಯ್ಸ್ ದರ್ಶನ್ ಅವರದು ಅಂತ ಭರತ್ ಹೇಳಿಕೊಂಡಿದ್ರು. ದೂರು ಕೂಡ ನೀಡಿದ್ರು. ಆದ್ರೆ ವಿಚಾರಣೆ ಮಾತ್ರ ನಡೆದಿರ್ಲಿಲ್ಲ.
ತುಂಬ ಪ್ರೆಷರ್ ಮಾಡ್ತಾರೆ, ಈ ಸಿನಿಮಾ ಮಾಡಲೇಬೇಕು, ಈ ಸಿನಿಮಾ ನೀನು ಮಾಡದೇ ಇದ್ರೆ ನೀನು ಭೂಮಿ ಮೇಲೆ ಇಲ್ದೇ ಇರಂಗೆ ಮಾಡ್ತೀನಿ, ಅವ್ನ ಕೆರಿಯರ್ ಹಾಳು ಮಾಡ್ತಿದ್ಯಾ ಅಂತ. ನಾನು ಇಲ್ಲ ಸರ್, ನನಗೆ ಇಲ್ಲ ಬಾಸ್, ನನಗೆ ಟೈಮ್ ಬೇಕು, ಯಾಕಂದರೆ 1 ರೂಪಾಯಿ 2 ರೂಪಾಯಿ ಎಲ್ಲ ಕೋಟ್ಯಾಂತರ ರೂಪಾಯಿ ಹೊಂಚಬೇಕು, ನನಗೆ ಡಿಸೆಂಬರ್ 5ನೇ ತಾರೀಕು ತನಕ ಟೈಮ್ ಕೊಡಿ ಅಂತ. ದರ್ಶನ್ ಸರ್ ನಮ್ಮ ಹೀರೋ ಏನಿದ್ರು ಅವ್ರ ಫೋನ್ ಥ್ರೂ ಕಾನ್ಫರೆನ್ಸ್ ತೊಗೊಂಡು ಮಾತಾಡ್ಸೋದು. ನೀ ಸಿನಿಮಾ ಮಾಡದೇ ಇದ್ರೆ ನೀನು ಭೂಮಿ ಮೇಲೆ ಇಲ್ದೇ ಇರಂಗೆ ಮಾಡ್ತೀನಿ ಅಂತ ಹೇಳ್ತಾರೆ. ಅದಾದಮೇಲೆ ಒಂದೊಂದು ಸ್ಕೆಡ್ಯೂಲ್ ಮಾಡ್ತೀನಿ. ಅದಾದಮೇಲೆ ಮತ್ತೆ ನನ್ನ ಕರ್ಸ್ಕೊಂಡು ಟೊರಿನೋ ಫ್ಯಾಕ್ಟ್ರಿಲಿ ಲಾಕ್ ಮಾಡಿಕೊಂಡು NOC ಏನಿರುತ್ತೋ ಆ NOCಗೆ ನನಗೆ NOCಗೆ ಸೈನ್ ಮಾಡು ಅಂತಾರೆ. ನಾನು ಇಲ್ಲ, ನನ್ನ ಅಮೌಂಟ್ ಏನಿದೆ ಸೆಟ್ಲು ಮಾಡಿಬಿಡಿ, ಆ ಸೆಟ್ಲ್ಮೆಂಟ್ ಆದಮೇಲೆ ನಾನು NOCಗೆ ಸೈನ್ ಮಾಡ್ತೀನಿ ಅಂತ ಹೇಳ್ತೀನಿ.
Darshan arrest ಆದ ನಂತರ ಮತ್ತೆ ಈ ಆಡಿಯೋ ವೈರಲ್ ಆಯಿತು. ಮಾಧ್ಯಮಗಳು ಈ ಸುದ್ದಿಯನ್ನ ಬಿತ್ತರಿಸಿದ್ವು. ಮತ್ತೆ ಈ ಕೇಸ್ಗೆ ಮರುಜೀವ ಬಂದಿತ್ತು. ಈಗಾಗಲೇ ಸಿನಿಮಾದ ನಿರ್ದೇಶಕ, ಕ್ಯಾಮರಾಮನ್ ಮತ್ತು ಚಿತ್ರದ ಹೀರೋ ಧ್ರುವನ್ನ ವಿಚಾರಣೆ ಮಾಡೋದಾಗಿ ಅಧಿಕಾರಿಗಳು ಹೇಳಿದ್ರು. ಈಗ ನಿರ್ದೇಶಕ ಮತ್ತು ಕ್ಯಾಮರಾಮನ್ ವಿಚಾರಣೆ ಆಗಿದೆ. ಅನಾರೋಗ್ಯದ ಕಾರಣದಿಂದಾಗಿ ಧ್ರುವನ್ ವಿಚಾರಣೆಗೆ ಬಂದಿಲ್ಲ. ದರ್ಶನ್ ಮತ್ತು ನಾಗರಾಜ್ ಇಬ್ಬರು ಜೈಲಿನಲ್ಲಿ ಇರೋದ್ರಿಂದ ವಿಚಾರಣೆಗೆ ಸಾಧ್ಯ ಆಗಿರಲಿಲ್ಲ. ಹಾಗಾಗಿ ಈಗ ಮತ್ತೆ ನಿರ್ಮಾಪಕ ಭರತ್ ಕೋರ್ಟ್ ಮೆಟ್ಟಿಲು ಏರಿದ್ದಾರೆ. ಈ ಕೇಸು ಸಂಪೂರ್ಣ ತನಿಖೆ ಆಗುವಂತೆ ನಿರ್ದೇಶನ ನೀಡಿ ಅಂತ ಅವರು ಕೋರ್ಟ್ಗೆ ಮನವಿ ಮಾಡಿಕೊಂಡಿದ್ದಾರೆ.
renukaswamy ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಚಾರ್ಜ್ ಶೀಟ್ ಸಲ್ಲಿಸಲು ತನಿಖಾಧಿಕಾರಿಗಳು ತಯಾರಿ ಮಾಡಿಕೊಳ್ತಿದ್ದಾರೆ. ಬಂದಿರೋ ಅಷ್ಟೂ ರಿಪೋರ್ಟ್ ಮುಂದಿಟ್ಕೊಂಡು ಭರ್ಜರಿ ಬಲೆಯನ್ನೇ ಹೆಣೆಯುತ್ತಿದ್ದಾರೆ. 75% ಎಫ್ಎಸ್ಎಲ್ ರಿಪೋರ್ಟ್ ಮ್ಯಾಚ್ ಆಗಿವೆ ಅಂತ ಸ್ವತಃ ಕಮಿಷನರ್ ಅವರೇ ಮಾಧ್ಯಮಗಳ ಮುಂದೆ ಹೇಳಿಕೆ ನೀಡಿದ್ದಾರೆ. ಹಾಗಾಗಿ ದರ್ಶನ್ಗೆ ನಡುಕ ಶುರುವಾಗಿದ್ದು ಸತ್ಯ. ಇದರ ಜೊತೆ ಕೊಲೆ ಬೆದರಿಕೆ ಹಾಕಿರೋ ವಿಡಿಯೋ ಕೂಡ ಅಸಲಿ ಅಂತ ಸಾಬೀತಾಗ್ಬಿಟ್ರೆ ಮತ್ತೊಂದು ಕಂಟಕ ತಪ್ಪಿದ್ದಲ್ಲ.
ನಾನು ಹೇಳೋದೇನು ಅಂದರೆ, ಜೊತೇಲಿರೋರು ಆ ಥರ ಪ್ರವೋಕ್ ಮಾಡ್ತಾರೆ ಅವ್ರಿಗೆ. ಆ ಮನುಷ್ಯ ಒಳ್ಳೆಯವರೇನೆ, ದರ್ಶನ್ ಸರ್ ನಾನು ಕೆಟ್ಟೋರು ಅಂತ ಹೇಳ್ತಿಲ್ಲ, ಅವ್ರು ಒಳ್ಳೆಯವರೇನೆ. ಈಗ ನೀವೇನು ನೋಡ್ತಿದ್ದೀರೋ ಅವ್ರ ಸುತ್ತಮುತ್ತ ಇರೋ ಜನ ಆ ಥರ ಮಾಡ್ತಾ ಇರೋದು, ಪ್ರವೋಕ್ ಮಾಡ್ತಾರೆ, ಹೊಡೀರಿ ಬಡೀರಿ, ಇವನ್ನ ಆ ಥರ ಮಾಡಿದ್ರೇನೆ ಇವರು ಬಗ್ಗೋದು. ಮುಂಚೆ ತನಿಖೆ ಆಗಿರಲಿಲ್ಲ, ದರ್ಶನ್ ಸರ್ನ ಕರೆಸಿ ತನಿಖೆ ಮಾಡಿರಲಿಲ್ಲ. ಅದಾದ್ಮೇಲೆ ನಾನು ಸುಮ್ಮನೆ ಆಗಿದ್ದೆ. ಈಗ ನಂದು ಆಡಿಯೋ, ಹಳೆ ಆಡಿಯೋ ಇದು ಏನು ಪ್ರಕರಣ ಆಯಿತು ಮರ್ಡರ್ದು, ಅದಾದಮೇಲೆ ನಂದು ಹಳೆ ಆಡಿಯೋ ವೈರಲ್ ಆಗಿಬಿಟ್ಟಿದೆ ಫೇಸ್ಬುಕ್ಕು ಅದರಲ್ಲೆಲ್ಲ. ಅದಕ್ಕೆ ಅವ್ರ ಅಭಿಮಾನಿಗಳು ಮತ್ತೆ ಫೋನ್ ಮಾಡ್ಬಿಟ್ಟು ನನಗೆ, ಸಾರಿ ಫೋನಲ್ಲ ಮೆಸೇಜ್ ಮಾಡಿಬಿಟ್ಟು, ನಿನ್ನ ಹಂಗೆ ಮಾಡ್ಬಿಡ್ತೀವಿ ಹಿಂಗೆ ಮಾಡ್ಬಿಡ್ತೀವಿ, ನೀನೇನಾರು ಮುಂದೆ ಬಂದರೆ ಅಂತ ಹೇಳ್ತಿದ್ದಾರೆ.
ದರ್ಶನ್ ತಮಗೆ ಕೊಲೆ ಬೆದರಿಕೆ ಹಾಕಿದ್ದನ್ನ ಭರತ್ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. 2020ರಿಂದಲೂ ಈ ಕುರಿತು ಫೈಟ್ ಮಾಡಿದ್ದಾರೆ. ದರ್ಶನ್ ಪ್ರಭಾವಿಯಾದ ಕಾರಣದಿಂದಾಗಿ ಈ ಕೇಸನ್ನ ಮುಚ್ಚಿ ಹಾಕುವಂತಹ ಪ್ರಯತ್ನ ನಡೆಯಿತು ಅಂತ ಭರತ್ ಆರೋಪಿಸಿದ್ದಾರೆ. ಸ್ಟೇಷನ್ನಲ್ಲಿದ್ದ ಫೈಲೇ ಮಿಸ್ ಆಯಿತು ಅನ್ನುವ ಮಾತುಗಳನ್ನ ಹೇಳ್ತಾರೆ. ಆದ್ರೆ ಈಗ ಕೇಸ್ಗೆ ಮತ್ತೆ ಮರುಜೀವ ಬಂದಿದೆ. ಹಾಗಾಗಿ ಕೋರ್ಟ್ ಮೆಟ್ಟಿಲು ಏರಿದ್ದಾರೆ ಭರತ್. ಅದೆಷ್ಟೇ ಕಷ್ಟವಾಗ್ಲಿ ಫೈಟ್ ಮಾಡ್ತೀನಿ ಅನ್ನೋ ಮಾತುಗಳನ್ನು ಅವರು ಆಡಿದ್ದಾರೆ. ಈ ಕೇಸ್ ಎಲ್ಲಿಗೆ ಬಂದು ನಿಲ್ಲುತ್ತೋ ಕಾದು ನೋಡಬೇಕು. Sharanu Hulluru, entertainment bureau, Public TV.